ಬೇಡವೇ ಬೇಡ, ಬೇಡವೇ ಬೇಡ, ಬೇಡವೇ ಬೇಡ.
ಬಾಗೇಪಲ್ಲಿ ತಾಲೂಕಿನ ಮಿಟ್ಟಿಮರಿ ಹೋಬಳಿಯ ಗರುಡಾದ್ರಿಪುರ ಗ್ರಾಮದಲ್ಲಿ ಬಹುತೇಕವಾಗಿ ಬೋವಿ ಸಮುದಾಯದವರು ವಾಸವಾಗಿದ್ದಾರೆ. ಸಂಕ್ರಾಂತಿ ಹಬ್ಬದ ದಿನದಂದು ಹೈದರಾಬಾದಿನ ಕೆಲ ಕ್ರೈಸ್ತ ಮಿಷನರಿಗಳು ಗ್ರಾಮಕ್ಕೆ ಬಂದಿದ್ದು, ಗ್ರಾಮದ ಕೆಲ ಮನೆಗಳವರನ್ನ ಕ್ರೈಸ್ತ ಧರ್ಮಕ್ಕೆ ಮತಾಂತರ ಮಾಡಿಕೊಂಡಿದ್ದಾರೆ ಎಂದು ಗ್ರಾಮದ ಮುಖಂಡ ಅಂಬರೀಶ್ ಆರೋಪಿಸಿದ್ದಾರೆ. ಗರುಡಾದ್ರಿಪುರದಲ್ಲಿನ ಜನರನ್ನ ಓಲೈಸಿಕೊಳ್ಳಲು ಕ್ರೈಸ್ತ ಮಿಷನರಿಗಳು ಯತ್ನಿಸಿದ್ದು, ಕ್ರೈಸ್ತ ಧರ್ಮಕ್ಕೆ ಮತಾಂತರ ಆಗುವಂತೆ ಕೆಲವರನ್ನು ಮನ ಒಲಿಸುವ ಯತ್ನ ಮಾಡಿದ್ದಾರೆ. ಮಹಿಳೆಯರನ್ನ ಬೆದರಿಸಿ ಕ್ರೈಸ್ತ ಧರ್ಮಕ್ಕೆ ಮತಾಂತರ ಆಗುವಂತೆ ಆಸೆ ಆಮಿಷವನ್ನ ಒಡ್ಡಿದ್ದಾರೆ. ಗ್ರಾಮದಲ್ಲಿ ಪಂಚಾಯಿತಿ ವತಿಯಿಂದ ಯಾವುದೇ ಅನುಮತಿ ಪಡೆಯದೆ ಚರ್ಚ್ ನಿರ್ಮಿಸಲು ಭೂಮಿ ಪೂಜೆ ಮಾಡಲಾಗಿದೆ. ಮಾಂಸದ ಅಡುಗೆ ಮಾಡಿ ಮಕ್ಕಳಿಗೆ, ಮಹಿಳೆಯರಿಗೆ ಹಂಚಿ ಮತಾಂತರ ಆಗುವಂತೆ ಬಲವಂತ ಮಾಡಿದ್ದಾರೆ ಎಂದು ಆರೋಪಿಸಿದ್ದಾರೆ. ಕೂಡಲೇ ತಹಶೀಲ್ದಾರ್, ಪೊಲೀಸ್, ಪಂಚಾಯಿತಿ, ಕಂದಾಯ ಅಧಿಕಾರಿಗಳು ಗಮನ ಹರಿಸಿ ಸರ್ಕಾರದ ಅಧಿಕಾರಿಗಳಿಂದ ಅನುಮತಿ ಪಡೆಯದೆ ಚರ್ಚ್ ನಿರ್ಮಾಣ ಮಾಡಲು ಭೂಮಿ ಪೂಜೆ ಮಾಡಿದ ಕ್ರೈಸ್ತ ಮಿಷನರಿಗಳ ವಿರುದ್ಧ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು. ಗ್ರಾಮದಲ್ಲಿ ಕಾನೂನು ಹಾಗೂ ಸುವ್ಯವಸ್ಥೆ ಕಾಪಾಡುವಂತೆ ಮನವಿ ಮಾಡಿದರು.
ದಿಕ್ಕು ತಪ್ಪಿಸ್ತಾ ಇದ್ದಾರೆ. ಏನಂದರೆ, ನೀವು ನಮ್ಮ ಮತಾಂತರಕ್ಕೆ ಬನ್ನಿ, ಇಲ್ಲದಿದ್ದರೆ ನಿಮ್ಗೆ ಉಳಿಗಾಲವಿಲ್ಲ, ನಿಮ್ಮ ದೇವ್ರುಗಳೆಲ್ಲ ಕಲ್ಲುಗಳು, ಇಲ್ಲಿ ನಮ್ಮ ಕ್ರೈಸ್ತ ಬಾಂಧವರು ಬಂದು ನಿಮ್ಮ ನಾವು ಸೇರ್ರಿ, ಎಲ್ಲ ದಿಕ್ಕು ತಪ್ಪಿಸ್ತಾ ಇದ್ದಾರೆ. ಮತ್ತು ಹೆಂಗಸರಿಗೆ ಇಲ್ಲಿ ಬಂದುಬಿಟ್ಟು ಮನೆ ಮನೆಗೂ ಸೀರೆ ಹಂಚೋದು, ಅವ್ರಿಗೆ ಅದು ಕೊಡಿಸೋದು ಇದು ಕೊಡಿಸೋದು, ಆಮಿಷಗಳನ್ನು ಕೊಟ್ಟು ಅವ್ರಿಗೆ ಆಸೆ ಪಡಿಸ್ತಾ ಇದ್ದಾರೆ. ಕೆಲವ್ರನ್ನಂದರೆ ದುಡ್ಡು ಕೊಟ್ಟು ಮತಾಂತರ ಆಗಕ್ಕೆ ಪ್ರೋತ್ಸಾಹನೆ ಮಾಡ್ತಾ ಇದ್ದಾರೆ. ಇದರಿಂದ ನಮ್ಮ ಹಿಂದೂಗಳೆಲ್ಲ ಇವತ್ತು ಒಗ್ಗಟ್ಟಾಗಿದ್ದೀವಿ. ಈ ಊರು ಇಲ್ಲೇನಿದೆಯೋ ಬೋವಿ ಜನಾಂಗ ಬಿಟ್ಟರೆ ಬೇರೆ ಜನಾಂಗ ಇಲ್ಲ, ಇಲ್ಲೆಲ್ಲ ಒಗ್ಗಟ್ಟಾಗಿದ್ದೀವಿ. ಒಂದು 3-4 ಮನೆ ಬಿಟ್ಟರೆ ಬೇರೆ ಏನೂ ಇಲ್ಲ. ಆದರೂ ಇಲ್ಲಿ ಬಂದ್ಬಿಟ್ಟು ಅವ್ರು ಏನು ಮಾಡ್ತಾವ್ರೆ, ಬನ್ನಿ ನಮ್ಮ ಮತಾಂತರಕ್ಕೆ ಬನ್ನಿ. ಇಲ್ಲಿ ಒಂದು ಮನೆ ಕೂಡ ಕ್ರೈಸ್ತ ಬಾಂಧವರು ಇಲ್ದಿರೋವಾಗ ಬಂದ್ಬಿಟ್ಟು ಇಲ್ಲಿ ಮಧ್ಯದಲ್ಲಿ ಊರ ಮಧ್ಯದಲ್ಲಿ ಚರ್ಚ್ ಕಟ್ಟಕ್ಕೆ ಯಾರು ಅನುಮತಿ ಕೊಟ್ಟರು, ಇದಕ್ಕೆ ಏನು ಹಕ್ಕುಗಳಿದೆ ಎಲ್ಲ ನಮಗೆ ತಿಳುವಳಿಕೆ ಬೇಕು. ಅವ್ರನ್ನ ಕೇಳಿದ್ರೆ ಅವ್ರು ಏನು ಸುಪ್ರೀಂ ಕೋರ್ಟಿಂದ ಆಗುತ್ತಾ ನಿಮಗೆ ಇಲ್ಲಿ ಏನಾಗತ್ತೆ ಮಾಡ್ಕೊಳ್ಳಿ ಅಂತ ಇದ್ದಾರೆ. ಅದಕ್ಕೆ ಏನೇ ಆಗಲಿ ಇಲ್ಲಿ ಚರ್ಚ್ ಕಟ್ಟಲು ನಾವು ಬಿಡಲ್ಲ.
ಪ್ರತಿಭಟನೆಯಲ್ಲಿ ಮಿಟ್ಟಿಮರಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಎಂಬಿ ಲಕ್ಷ್ಮೀ ನರಸಿಂಹಯ್ಯ, ಗ್ರಾಮ ಪಂಚಾಯಿತಿ ಸದಸ್ಯ ವೆಂಕಟರಾಮಪ್ಪ, ಮುಖಂಡರಾದ ವಿಜಯ ಗೋಪಾಲ್ ರೆಡ್ಡಿ, ಕಾಮರೆಡ್ಡಿ, ಬೋವಿ ಸಂಘದ ಜಿಲ್ಲಾ ಅಧ್ಯಕ್ಷ ಪಿಡಿ ವೆಂಕಟರಾಮ್, ತಾಲೂಕು ಬೋವಿ ಸಮುದಾಯದ ಅಧ್ಯಕ್ಷ ವಿನಯ್ ಕುಮಾರ್, ಗ್ರಾಮಸ್ಥರಾದ ಶಿವಕುಮಾರ್, ಕೃಷ್ಣಪ್ಪ, ಮುರಳಿ, ಮೂರ್ತಿ ಮತ್ತಿತರರು ಹಾಜರಿದ್ದರು. Subbu, ENEWS TV, Bagepalli.
ಬೇಡವೇ ಬೇಡ, ಬೇಡವೇ ಬೇಡ, ಬೇಡವೇ ಬೇಡ.